ಇನ್ನು ಇವರು ಎತ್ತಿದ ಪ್ರಶ್ನೆ ಇನ್ನೊಂದು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಹೀಗೆ ಮಾಡಬಾರ್ದಿತ್ತು. ನಾನೇನು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಫೇಸ್ಬುಕ್ ಖಾತೆಯಿಂದ ಹಾಕಿದ್ದೇನಲ್ಲ, ನನ್ನ ಸ್ವಂತ ಫೇಸ್ಬುಕ್ ಖಾತೆಯಿಂದ, ನನ್ನ ವೈಯಕ್ತಿಕ ಅದು. ನನಗೆ ನನ್ನ ಅಭಿವ್ಯಕ್ತಿ ಇದೆ, ನನಗೆ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಇದನ್ನು ಹಾಕುವುದಕ್ಕೆ ನಾನು ಯಾವತ್ತೂ ಸಿದ್ಧನಾಗಿದ್ದೇನೆ ಮತ್ತು ಯಾವತ್ತೂ ದೇಶ ಪ್ರೇಮದ, ದೇಶದ ಪರವಾದ, ದೇಶದ ಜನರ ಪರವಾದಂತಹ ಪೋಸ್ಟ್ಗಳನ್ನೇ ನಾನು ಹಾಕುವುದು. ಇನ್ನು ಇನ್ನೊಂದು ಹೇಳಿದರು, ನನ್ನ ಯೋಜನಾ ಆಯೋಗದ ಅಧ್ಯಕ್ಷನಾಗಿ ಜವಾಬ್ದಾರಿ ಇವರಿಗೆ ಇರಬೇಕಾಗಿತ್ತು ಅಂತ. ಇವರಿಗೆ ಕೂಡ ಒಂದು ಜವಾಬ್ದಾರಿ ಇತ್ತಲ್ಲ ಪುತ್ತೂರಿನ ಶಾಸಕರಾಗಿ. ಇವರಿಗೆ ಜವಾಬ್ದಾರಿ ಇರುವಾಗ ಇವರು ಮಾಡಿದ್ದೇನು? ಅಕ್ರಮ ಸಕ್ರಮ ಫೈಲ್ನಲ್ಲಿ ಏನೆಲ್ಲ ಆಗಿದೆ ಅಂತ ಇಡೀ ಊರಿಗೆ ಗೊತ್ತುಂಟು. ಕಾಮಗಾರಿಗಳಲ್ಲಿ ಏನೆಲ್ಲ ಆಗಿದೆ, ಎಷ್ಟು ಪರ್ಸೆಂಟೇಜ್ ಪಾವತಿಯಾಗಿದೆ ಅನ್ನೋದು ಇಡೀ ಪುತ್ತೂರಿಗೆ ಗೊತ್ತುಂಟು. ಇವರು ಅಧ್ಯಕ್ಷ, ಪುತ್ತೂರಿನ ಶಾಸಕರಾದದ್ದು ತಮ್ಮ ಕಚೇರಿಗೆ ಬರುವಂತಹ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಲಿಕ್ಕೆ, ಅವರ ಜೊತೆಗೆ ಲವ್ವಿ ಡವ್ವಿ ಆಡಲಿಕ್ಕೆ, ಅದರ ಸೆಲ್ಫಿ ತೆಗೆದು ಇಟ್ಟುಕೊಳ್ಳಿಕ್ಕೆ ಬೇಕಾಗಿ ಇವರು ಶಾಸಕರಾದದ್ದ. ಇವರು ಇದಕ್ಕೋಸ್ಕರ ಇದು ನನ್ನ ಜವಾಬ್ದಾರಿಯನ್ನು ಹೇಳಲಿಕ್ಕೆ ಬರ್ತಾರೆ ಇವರು. ಇವರಿಗೆ ನಾಚಿಕೆ ಆಗಬೇಕು. ಬೇರೆ ಯಾರದಾದರೆ ಮುಖಕ್ಕೆ ಮುಸುಕು ಹಾಕಿಕೊಂಡು ಮನೆಯಲ್ಲಿ ಕೂತ್ಕೊಳ್ತಿದ್ರು. ಇವರು ನಾಚಿಕೆಗೆಟ್ಟು ಬೀದಿಯಲ್ಲಿ ಹೋಗ್ತಾ ಇದ್ದಾರೆ. ಇವರಲ್ಲಿ ಅಷ್ಟು ಸತ್ವ ಇರ್ತಿದ್ರೆ, ಇವರು ಅದನ್ನು ಮಾಡದವರಾಗಿದ್ದರೆ ಅವತ್ತು ಯಾಕೆ ಪೊಲೀಸ್ ದೂರು ಕೊಡಲಿಲ್ಲ? ನನ್ನ ಮೇಲೆ ಹೀಗೊಂದು ಸೆಲ್ಫಿ ತಿರುಗಾಡ್ತಾ ಇದೆ ಅಂತ ಯಾಕೆ ಪೊಲೀಸ್ ದೂರು ಕೊಡಲಿಲ್ಲ? ಇವರು ಕೊಟ್ಟದೇನು? ಇವರು ಇನ್ನೂ ಬೇರೆ ವಿಡಿಯೋ ಬಾರದಾಗೆ ಸ್ಟೇ ತಂದದ್ದು ಇವರು. ಇವರು ನನ್ನ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ. ಇವರೆಲ್ಲರ ಉದ್ದೇಶ ಒಂದೇ, ನನ್ನ ಬಾಯಿಯನ್ನು ಮುಚ್ಚಿಸಬೇಕು. ಯಾಕೆಂದರೆ ನಾನು ಸತ್ಯ ಮಾತಾಡ್ತೇನೆ, ನಾನು ಜನರ ಪರವಾಗಿ ಮಾತನಾಡ್ತೇನೆ, ನಾನು ಸುಳ್ಳುಗಳ ವಿರುದ್ಧ ಹೋರಾಡ್ತೇನೆ, ನಾನು ಇವರ ಡೋಂಗಿ ಹಿಂದುತ್ವದ ವಿರುದ್ಧ ಮಾತನಾಡ್ತೇನೆ ಅಂತ ನನ್ನ ಬಾಯಿಯನ್ನು ಮುಚ್ಚಿಸುವ ಪ್ರಯತ್ನವನ್ನು ಇವರು ಮಾಡ್ತಾರೆ. ಅದಕ್ಕೋಸ್ಕರವೇ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಏನು ಸ್ಥಾನದ ನೇಮಕಾತಿಯನ್ನು ಪ್ರಶ್ನಿಸಿ ಇವರು ರಿಟ್ ಹೋಗಿದ್ದಾರೆ. ಇದೇ ಪಟಲ ಮೋದ್ ಅವ್ರ ಜೊತೆಗೆ ಇದ್ದರು ಅವರು ಮೊನ್ನೆ ಪೊಲೀಸ್ ಸ್ಟೇಷನ್ನಲ್ಲಿ. ಅದಕ್ಕೋಸ್ಕರವೇ ಈ ಸುಳ್ಳು ಕೇಸನ್ನು ನನ್ನ ಮೇಲೆ ಕೊಟ್ಟಿದ್ದಾರೆ. ನನ್ನ ಬಾಯಿಯನ್ನು ಮುಚ್ಚಿಸಲಿಕ್ಕೆ ಇವರ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇವರು ಏನು ಮಾಡಿದರೂ ಕೂಡ ನಾನು ಸತ್ಯದ ಪರ ಧ್ವನಿ ಎತ್ತುವುದನ್ನು ಇನ್ನು ಮುಂದೆಯೂ ಮುಂದುವರಿಸ್ತೇನೆ. ಇವರು ಕೇಸು ಕೊಡಲಿ, ಜೈಲಿಗೆ ಹಾಕಲಿ, ಏನು ಬೇಕಾದರೂ ಮಾಡಲಿ, ಇವರಿಗೆ ಹೆದರುವ ಪ್ರಶ್ನೆಯೇ ಇಲ್ಲ.